ಯೇಸು ಕ್ರಿಸ್ತನ ಪವಿತ್ರ ನಾಮದಲ್ಲಿ ಪ್ರತಿಯೊಬ್ಬನನ್ನು ಕೂಡ ವಂದಿಸ್ತೇನೆ. ಪಾವನ ದಿನಗಳಲ್ಲಿರುವಂಥ ನಾವು ದೇವರ ಪವಿತ್ರ ವಾಕ್ಯವನ್ನು ಆಲಿಸುವುದಕ್ಕಿಂತ ಮೊದಲು ನಾವು ಅದಕ್ಕೋಸ್ಕರವಾಗಿ ನಮ್ಮನ್ನು ಸಿದ್ಧ ಮಾಡಿಕೊಳ್ಳೋಣ, ಪ್ರಾರ್ಥನೆ ಮಾಡೋಣ. ದೇವ ಕರುಣಾನಿಧಿಯೇ, ಕೃಪಾ ಸಂಪೂರ್ಣನೇ, ನಿನ್ನ ಪಾದ ಸಾನ್ನಿಧ್ಯದಲ್ಲಿ ನಾವಿದ್ದೇವೆ. ನಿನ್ನ ವಾಕ್ಯ ನಮ್ಮ ಕಾಲಿಗೆ ದೀಪವೂ ನಮ್ಮ ದಾರಿಗೆ ಬೆಳಕು ಆಗಿರಲಿ. ಈ ಪಾವನ ದಿನಗಳನ್ನು ಭಯಭಕ್ತಿಯಿಂದ ಕಳೆಯಲು ನಿನ್ನ ಕೃಪೆ ನೀಡು. ಪವಿತ್ರ ವಾರದಲ್ಲಿ ನಾವಿದ್ದೇವೆ. ನಿನ್ನ ಶ್ರಮೆ, ಮರಣ, ಪುನರುತ್ಥಾನದ ಅನುಭವ ನಮ್ಮೊಬ್ಬೊಬ್ಬರಿಗಾಗಲಿ. ನಿನ್ನ ಹೆಜ್ಜೆ ಜಾಡಿನಲ್ಲಿ ನಡೆಯಲು ನಮಗೆ ಕಲಿಸು. ನಿನ್ನ ವಾಕ್ಯಕ್ಕನುಗುಣವಾಗಿ ಜೀವಿಸಲು ನಮಗೆ ನೀನು ಬೋಧಿಸು. ನಿನ್ನ ಮೇಲೆ ದೃಷ್ಟಿ ಇಟ್ಟು ನಮ್ಮ ಓಟವನ್ನು ಮುಂದುವರಿಸಲು ನಿನ್ನ ಸಹಾಯ ನೀಡೆಂದು ಯೇಸು ಕ್ರಿಸ್ತನ ದಿವ್ಯ ನಾಮದಲ್ಲಿ ಪ್ರಾರ್ಥಿಸ್ತೇವೆ, ಕೇಳು ನಮ್ಮ ದೇವರೇ, ಆಮೇನ್. ಮತ್ತೊಂದು ಆವರ್ತಿ ಯೇಸು ಕ್ರಿಸ್ತನ ಪವಿತ್ರ ನಾಮದಲ್ಲಿ ಪ್ರತಿಯೊಬ್ಬೊಬ್ಬರನ್ನು ವಂದಿಸ್ತೇನೆ. ಈ ದಿವಸದ ಮುಖ್ಯ ಪ್ರಸ್ತಾಪ ಯೇಸುವಿನ ಬಟ್ಟೆಗಾಗಿ ಚೀಟು ಹಾಕಿದ್ದು. ಯೇಸುವಿನ ಬಟ್ಟೆಗಾಗಿ ಚೀಟು ಹಾಕಿದ್ದು. ಯೋಹಾನನು ಬರೆದ ಸುವರ್ತಮಾನ ಹತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತ ಮೂರನೇ ವಚನದಿಂದ ಇಪ್ಪತ್ತ ನಾಲ್ಕನೇ ವಚನ ತನಕ. Gospel according to Saint John chapter nineteen verses twenty three and twenty four. ಯೋಹಾನನು ಬರೆದ ಸುವಾರ್ತಮಾನ ಹತ್ತೊಂಬತ್ತನೇ ಅಧ್ಯಾಯದ ಇಪ್ಪತ್ತ ಮೂರು ಮತ್ತು ಇಪ್ಪತ್ತ ನಾಲ್ಕನೇ ವಚನಗಳು. ಸಿಪಾಯಿಗಳು ಯೇಸುವನ್ನು ಶಿಲುಬೆಗೆ ಹಾಕಿದ ಮೇಲೆ ಅವರು ಆತನ ಮೇಲು ಹೊದಿಕೆಗಳನ್ನು ತಕ್ಕೊಂಡು ನಾಲ್ಕು ಪಾಲು ಮಾಡಿ ಒಬ್ಬೊಬ್ಬ ಸಿಪಾಯಿಗೆ ಒಂದೊಂದು ಪಾಲಿನ ಪ್ರಕಾರ ಹಂಚಿಕೊಂಡರು. ಆತನ ಒಳ ಅಂಗಿಯನ್ನೂ ಸಹ ತಕ್ಕೊಂಡರು. ಆದರೆ ಆ ಅಂಗಿಗೆ ಹೊಲಿಗೆ ಇರಲಿಲ್ಲ, ಅದು ಮೇಲಿನಿಂದ ಅಖಂಡವಾಗಿ ಹೆಣೆದದ್ದಾಗಿತ್ತು. ಅದನ್ನು ನೋಡಿ ಅವರು, ನಾವು ಇದನ್ನು ಹರಿಯಬಾರದು, ಚೀಟು ಹಾಕಿ ಇದು ಯಾರಿಗೆ ಬರುವುದೋ ನೋಡೋಣ ಎಂದು ಮಾತಾಡಿಕೊಂಡರು. ಇದರಿಂದ ನನ್ನ ಬಟ್ಟೆಗಳನ್ನು ತಮ್ಮಲ್ಲಿ ಪಾಲು ಮಾಡಿಕೊಂಡರು, ನನ್ನ ಅಂಗಿಗೋಸ್ಕರ ಚೀಟು ಹಾಕಿದರು ಎಂಬ ಶಾಸ್ತ್ರದ ಮಾತು ನೆರವೇರಿತು. ಸಿಪಾಯಿಗಳು ಇದನ್ನೆಲ್ಲ ಮಾಡಿದರು ಎಂಬುದೇ. ಕರ್ತನಲ್ಲಿ ಪ್ರಿಯರೇ, ನಾವು ಪವಿತ್ರವಾದಂತಹ ವಾರದಲ್ಲಿದ್ದೇವೆ.
ಪಾವನ ದಿನಗಳನ್ನು ನಾವು ಕಳೆಯುತ್ತಾ ಬಂದಿದ್ದೇವೆ. ಕ್ರಿಸ್ತನ ಶ್ರಮೆ, ಕ್ರಿಸ್ತನ ಮರಣ ಮತ್ತು ಕ್ರಿಸ್ತನ ಪುನರುತ್ಥಾನದಲ್ಲಿ ನಾವು ಭಾಗಿಗಳಾಗಬೇಕಾಗಿದೆ. ಈ ಧ್ಯಾನಗಳು ನಮಗೆ ಯೇಸು ಕ್ರಿಸ್ತನ ನಿಜವಾದಂಥ ದರ್ಶನವನ್ನು ಒದಗಿಸಲಿ. ಯಥಾರ್ಥವಾಗಿ ಎಲ್ಲ ಧ್ಯಾನಗಳನ್ನು ನಾವು ಮಾಡೋಣ. ಈ ಪಾವನ ದಿನಗಳ ಧ್ಯಾನಗಳು ನಮಗೆ ಬಲವನ್ನು, ಆಶೀರ್ವಾದವನ್ನು, ಸುಧೈರ್ಯವನ್ನು, ಆದರಣೆಯನ್ನು, ಸಮಾಧಾನವನ್ನು ಹೊತ್ತು ತರಲಿ ಎಂಬುದೇ ಪ್ರಾರ್ಥನೆಯಾಗಿದೆ. ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯದ ಐದನೇ ವಚನ ಹೇಳುವಂಥ ಮಾತು, ಯೇಸು ಕ್ರಿಸ್ತನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿಯೂ ಇರಲಿ. ಯೇಸು ಕ್ರಿಸ್ತನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿ ಇರಲಿ. ಈ ಮಾತು ಈ ದಿನದ ಹಿನ್ನೆಲೆಯಲ್ಲಿ ನಾವು ಪರೀಕ್ಷಿಸಿಕೊಳ್ಳೋಣ. ಕ್ರಿಸ್ತ ಯೇಸುವಿನ ಮನಸ್ಸು, ಆತನ ಜೀವನದ ವಿವಿಧ ರೀತಿಗಳು, ಜನನ, ಮರಣ ಮತ್ತು ಪುನರುತ್ಥಾನದ ಹಿನ್ನೆಲೆಯಲ್ಲಿ ನಾವು ಈ ದಿನದ ಪರಿಚ್ಛೇದವನ್ನೊಮ್ಮೆ ಅವಲೋಕಿಸೋಣ. ಬಟ್ಟೆ, ಇಂದು ಬಟ್ಟೆ ಫ್ಯಾಷನ್ ಆಗಿಬಿಟ್ಟಿದೆ. ಅದರ ಮೂಲದ ಉದ್ದೇಶವನ್ನು ಅದು ಮರೆತಿದೆ. ಎಲ್ಲ ಕಡೆ ಒಂದು ಕೊಂಡರೆ ಒಂದು ಫ್ರೀ, ಒಂದು ಕೊಂಡರೆ ಒಂದು ಉಚಿತ, ಇಲ್ಲವೇ buy one get one free ಅಥವಾ buy one get three get six ಎಂಬುದಾಗಿ ಬೇರೆ ಬೇರೆ ರೀತಿಯಾದಂತಹ ಜಾಹೀರಾತುಗಳನ್ನು ನಾವು ಇಂದು ಕಾಣುತ್ತೇವೆ. ಇಂದು ಬಟ್ಟೆಗಳು ಕೇವಲ ಹಬ್ಬಗಳಿಗೆ ಮಾತ್ರ ಸೀಮಿತವಾಗಿರದೆ ಅಥವಾ ಅದನ್ನು ಖರೀದಿಸುವವರು ಹಬ್ಬಗಳಿಗೆ ಮಾತ್ರ ಸೀಮಿತವಾಗಿ ಇಟ್ಟುಕೊಳ್ಳದೆ ಯಾವಾಗ ಬೇಕಾಗ ಆಗ ಹೊಸ ಬಟ್ಟೆಗಳನ್ನು ಖರೀದಿಸುವ ಜಾಯಮಾನವಿದೆ. ಹಿಂದಿನ ಸಮಯಗಳಲ್ಲಿ ಹಬ್ಬಕ್ಕೆ ಮಾತ್ರ ಹೊಸ ಬಟ್ಟೆ ಅನೇಕರಲ್ಲಿ ಬಹುಶಃ ನೆನಪಿರಬಹುದು. ಅದೊಂದು ದಿನವಿತ್ತು, ಅದೊಂದು ಕಾಲವಿತ್ತು. ಹಬ್ಬದ ದಿನಗಳಲ್ಲಿ, ಹುಟ್ಟು ಹಬ್ಬದ ದಿನಗಳಲ್ಲಿ ಹೊಸ ಬಟ್ಟೆಗಳು. ಇಂದು ಬೇಕಾದ ಸಮಯಕ್ಕೆ ಹೋಗಿ ಅಥವಾ ನಾವು ಮನೆಯಲ್ಲಿಯೇ ಕುಳಿತು ಯಾವ ರೀತಿಯ ಬಟ್ಟೆಗಳನ್ನು ಬೇಕಾದರೂ ನಮಗೆ ಆಯ್ಕೆ ಮಾಡಿಕೊಳ್ಳುವ ಸ್ವಾತಂತ್ರ್ಯವಿದೆ ಮತ್ತು ಆ ಆಯ್ಕೆಗಳು ಬಹುಮಟ್ಟಿಗೆ ಹೆಚ್ಚಾಗಿದೆ. ವಿವಿಧ ವಿವಿಧ ಬಣ್ಣಗಳ ಬಟ್ಟೆಗಳನ್ನು ನಾವು ಆರಿಸಿಕೊಳ್ಳುತ್ತೇವೆ. ನಾವಿವತ್ತು ಸಾಮಾನ್ಯ ಬಟ್ಟೆಯ ಬಗ್ಗೆ ಅವಲೋಕಿಸುವುದಿಲ್ಲ. ಈ ಧ್ಯಾನ ಸಾಮಾನ್ಯ ಬಟ್ಟೆಯ ಬಗ್ಗೆ ಇರುವುದಿಲ್ಲ. ಆದರೆ ನಮ್ಮ ರಕ್ಷಕನಾದಂಥ ಯೇಸು ಕ್ರಿಸ್ತನ ಬಟ್ಟೆಯ ಕುರಿತಾಗಿ, ಆ ಬಟ್ಟೆಯ ಮಹತ್ವದ ಕುರಿತಾಗಿ, ಸಿಪಾಯಿಗಳು ಅದನ್ನು ಚೀಟು ಹಾಕಿ ಆರಿಸಿಕೊಳ್ಳುವುದರ ಮೂಲಕವಾಗಿ ತಮ್ಮದಾಗಿಸಿಕೊಂಡಂಥ ಬಟ್ಟೆ, ನಮ್ಮ ರಕ್ಷಕನಾದಂಥ ಯೇಸು ಶಿಲುಬೆಯ ಮೇಲೆ ಅರೆ ಬೆತ್ತಲೆಯ ಸ್ಥಿತಿಯಲ್ಲಿ, ಕಠಿಣ ಸ್ಥಿತಿ, ಜೀವ ಮರಣಗಳ ಹೋರಾಟದ ಸ್ಥಿತಿಯಲ್ಲಿರುವಾಗ ಸಿಪಾಯಿಗಳು ಯೇಸುವಿನ ಬಟ್ಟೆಗಾಗಿ ಚೀಟು ಹಾಕಿಕೊಂಡರು. ಕೀರ್ತನೆಗಳಲ್ಲಿ ಇಪ್ಪತ್ತೆರಡನೇ ಕೀರ್ತನೆ ಹದಿನೆಂಟನೇ ವಚನ ಹೇಳುವಂಥ ಮಾತು, ನನ್ನ ಮೇಲೊದಿಕೆಯನ್ನು ತಮ್ಮಲ್ಲಿ ಪಾಲು ಮಾಡಿಕೊಳ್ಳುತ್ತಾರೆ, ನನ್ನ ಅಂಗಿಗೋಸ್ಕರವಾಗಿ ಚೀಟು ಹಾಕಿಕೊಳ್ಳುತ್ತಾರೆ, ಚೀಟು ಹಾಕುತ್ತಾರೆ ಎಂಬುದಾಗಿ. ನಮ್ಮ ರಕ್ಷಕನು ನಿರಪರಾಧಿಯಾಗಿದ್ದರು ಅಪರಾಧಿಯ ಸ್ಥಾನದಲ್ಲಿ ನಿಂತ. ರಾಜಾದಿ ರಾಜನಾಗಿದ್ದರೂ ಕೂಡ ದೀನರಲ್ಲಿ ದೀನನಾಗಿ ಆತನು ಇಹಲೋಕಕ್ಕೆ ಬಂದನು. ಕಟ್ಟ ಕಡೆಗೆ ವಿವಸ್ತ್ರನಾಗಿ ಶಿಲುಬೆಯಲ್ಲಿ ಆತನು ತೂಗಾಡಿದನು. ಆತನ ಬಟ್ಟೆಗಳನ್ನು ಪಾಲು ಮಾಡಿಕೊಂಡರು. ಪ್ರಿಯ ದೇವಜನರೇ, ನಾವಿಂದು ರಕ್ಷಕನ ಬಟ್ಟೆಯ ವಿಶೇಷತೆಯ ಬಗ್ಗೆ ಒಮ್ಮೆ ದೃಷ್ಟಿ ಹರಿಸೋಣ. ಲೂಕನು ಬರೆದ ಸುವರ್ತಮಾನ ಎರಡನೇ ಅಧ್ಯಾಯದ ಹನ್ನೊಂದು ಮತ್ತು ಹನ್ನೆರಡನೇ ವಚನದಲ್ಲಿ ಈ ಎಲ್ಲ ಚಿತ್ರಣಗಳನ್ನು ಒಮ್ಮೆ ನಾವು ಯೇಸುವಿನ ಜನನ ಮತ್ತು ಯೇಸುವಿನ ಮರಣದ ಸಮಯದಲ್ಲಿ ಮತ್ತು ಯೇಸುವಿನ ಪುನರುತ್ಥಾನದ ಸಮಯದಲ್ಲಿ ಆದಂತಹ ಘಟನೆಯನ್ನು ಈ ಚಿತ್ರದ ಮೂಲಕವಾಗಿ ಒಮ್ಮೆ ಅವಲೋಕಿಸೋಣ. ಕರ್ತನಲ್ಲಿ ಪ್ರಿಯರೇ, ಲೂಕನು ಬರೆದ ಸುವಾರ್ತಮಾನ ಎರಡನೇ ಅಧ್ಯಾಯ ಹನ್ನೊಂದನೇ ವಚನದಿಂದ ಹನ್ನೆರಡನೇ ವಚನದ ತನಕ ಯೇಸು ಹುಟ್ಟಿದ ಸಂದರ್ಭದಲ್ಲಿ ದೇವದೂತರು ಹೇಳಿದಂಥ ಮಾತು, ಈ ಹೊತ್ತು ನಿಮಗೋಸ್ಕರ ದಾವೀದನೂರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ, ಆತನು ಕರ್ತನಾಗಿರುವ ಕ್ರಿಸ್ತನೇ. ಆತನು ನಿಮಗೆ ಗೊತ್ತಾಗುವುದಕ್ಕೆ ಗುರುತೇನೆಂದರೆ ಬಟ್ಟೆಯಿಂದ ಸುತ್ತಿರುವ ಒಂದು ಕೂಸು ಗೋದಲಿಯಲ್ಲಿ ಮಲಗಿರುವುದನ್ನು ಕಾಣುವಿರಿ. ಬಟ್ಟೆಯಿಂದ ಸುತ್ತಿರುವ ಒಂದು ಕೂಸು ಗೋದಲಿಯಲ್ಲಿ ಮಲಗಿರುವುದನ್ನು ಕಾಣುವಿರಿ. ಬಟ್ಟೆಯಿಂದ ಸುತ್ತಿದ ಕೂಸು ಈಗ ಶಿಲುಬೆಯ ಕಂಬದಲ್ಲಿ ಆತನು ತೂಕಾಡುತ್ತಿದ್ದಾನೆ. ಬಟ್ಟೆಯಿಂದ ಸುತ್ತಿದಂಥ ಕೂಸಿನ ಜೀವನ ಈಗ ವಿವಸ್ತ್ರವಾಗಿ ಆತನು ಶಿಲುಬೆಯಲ್ಲಿ ನೇತಾಡುತ್ತಿದ್ದಾನೆ. ಕುರುಬರು ದೇವದೂತರು ಹೇಳಿದಂತಹ ಸಂಗತಿಗಳನ್ನು ಹೋಗಿ ನೋಡಿ ಮರಿಯಳನ್ನು, ಯೋಸೇಫನನ್ನು, ಬಟ್ಟೆಯಿಂದ ಸುತ್ತಿದಂಥ ಕೂಸನ್ನು ಕಂಡು ದೇವರನ್ನು ಕೊಂಡಾಡಿದರು ಎಂಬುದಾಗಿ ವಾಕ್ಯಭಾಗ ತಿಳಿಸ್ತದೆ.
ಲೂಕನು ಬಹು ಸುಂದರವಾಗಿ ಯೇಸು ಮಗುವಿನ ಜನನದ ಸ್ಥಿತಿಗತಿಗಳನ್ನು ಮತ್ತು ಯೇಸುವಿನ ಗುರುತು ಹಿಡಿಯುವಲ್ಲಿ ಆತನು ಹೇಳುವಂತಹ ಆತನು ಬಹು ಸುಂದರವಾಗಿ ದೂತರ ಮೂಲಕವಾಗಿ ಆತನು ಚಿತ್ರಿಸ್ತಾನೆ. ಈ ಹೊತ್ತು ನಿಮಗೋಸ್ಕರ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ, ಆತನು ಕರ್ತನಾಗಿರುವ ಕ್ರಿಸ್ತನೇ. ಆತನಿಗೆ ಗೊತ್ತಾಗುವುದಕ್ಕೆ ಗುರುತೇನೆಂದರೆ ಬಟ್ಟೆಯಿಂದ ಸುತ್ತಿರುವ ಒಂದು ಕೂಸು. ಅದೇ ಲೂಕ ಬಹಳ ಸುಂದರವಾಗಿ ಇಡೀ ತನ್ನ ಸುವರ್ತಮಾನವನ್ನು ಬರೆದು ವಿವಸ್ತ್ರನಾದಂಥ ಯೇಸುವ ಯೇಸುವಿನ ಬಟ್ಟೆಗಳನ್ನು ಈಗ ಪಾಲು ಮಾಡಿಕೊಡುವಂಥ ಸ್ಥಿತಿಗೆ ಬಂದು ಯೇಸು ಯಾರು, ಯೇಸುವಿನ ತ್ಯಾಗದ ಜೀವನ ಏನು ಅನ್ನುವಂಥದ್ದನ್ನು ಪರಿಪರಿಯಾಗಿ ತಿಳಿಸ್ತಾನೆ. ಮಾರ್ಕನು ಬರೆದ ಸುವಾರ್ತಮಾನ ಆರನೇ ಅಧ್ಯಾಯ ಐವತ್ತ ಆರನೇ ವಚನದ ಬಗ್ಗೆ ಒಮ್ಮೆ ಬೆಳಕು ಹಾಯಿಸೋಣ. ಹಳ್ಳಿ ಪೇಟೆಯಲ್ಲಿರುವವರು, ರೋಗಿಗಳು, ಮೈಯಲ್ಲಿ ನೆಟ್ಟಗಿಲ್ಲದವರು ಯೇಸುವಿನ ಉಡುಪಿನ ಗೊಂಡೆಯನ್ನಾದರೂ ಮುಟ್ಟಬೇಕೆಂದು ಬೇಡಿಕೊಂಡರು. ಯೇಸುವಿನ ಉಡುಪಿನ ಗೊಂಡೆಯನ್ನು ಕೇವಲ ಹನ್ನೆರಡು ವರ್ಷದ ರಕ್ತಕುಸುಮ ರೋಗಿ ಮಾತ್ರ ಮುಟ್ಟಿದ್ದಲ್ಲ. ಮಾರ್ಕನು ಬರೆದ ಸುವಾರ್ತಮಾನ ಆರನೇ ಅಧ್ಯಾಯ ಐವತ್ತಾರನೇ ವಚನದ ಪ್ರಕಾರವಾಗಿ ಮೈಯಲ್ಲಿ ನೆಟ್ಟಗಿಲ್ಲದವರು, ಹಳ್ಳಿ ಪೇಟೆಯಲ್ಲಿ ಇರುವವರು ಯೇಸುವಿನ ಉಡುಪಿನ ಗೊಂಡೆಯನ್ನಾದರೂ ಯೇಸು ಹಾದು ಹೋಗುವಾಗ ಮುಟ್ಟಬೇಕೆಂದು ಪ್ರಯತ್ನಿಸುತ್ತಿದ್ದವರು ಅನೇಕರು. ಮುಟ್ಟಿದಾಗ ಸ್ವಸ್ಥರಾಗ್ತೇವೆ, ನಮಗೆ ನಿಜವಾದಂತಹ ಆರೋಗ್ಯ ಆತನಿಂದ ಒದಗಿ ಬರುತ್ತದೆ. ಆತನು ನಮ್ಮನ್ನು ಮುಟ್ಟಬೇಕೆಂದಿಲ್ಲ, ನಾವು ಆತನ ಉಡುಪಿನ ಗೊಂಡೆಯನ್ನಾದರೂ ಮುಟ್ಟಿದರೆ ನಮಗೆ ವಾಸಿಯಾಗುತ್ತದೆ ಎಂದು ಅವರು ತಿಳಿದಿದ್ದರು. ಲೂಕನು ಬರೆದ ಸುವರ್ತಮಾನ ಎಂಟನೇ ಅಧ್ಯಾಯ ನಲವತ್ತ ನಾಲ್ಕನೇ ವಚನ, ನಮ್ಮೆಲ್ಲರಿಗೂ ಚಿರಪರಿಚಿತವಾದಂಥ ವಾಕ್ಯ ಭಾಗ. ಹನ್ನೆರಡು ವರ್ಷದ ರಕ್ತ ಕುಸುಮ ರೋಗಿ ಯೇಸುವಿನ ಉಡುಪಿನ ಗೊಂಡೆಯನ್ನು ಮುಟ್ಟಿ ಆಕೆ ಸ್ವಸ್ಥಳಾದಳು. ಅನೇಕ ವೈದ್ಯರಿಂದ ಗುಣಮುಖ ಆಗದಿದ್ದಂಥ ಸಮಯದಲ್ಲಿ ಯೇಸುವಿನ ಉಡುಪಿನ ಗೊಂಡೆಯನ್ನು ಆಕೆ ಮುಟ್ಟಿ ಆಕೆ ಸ್ವಸ್ಥಳಾದಳು. ಮಾರ್ಕನು ಬರೆದ ಸುವಾರ್ತಮಾನ ಒಂಬತ್ತನೇ ಅಧ್ಯಾಯ ಮೂರನೇ ವಚನದಲ್ಲಿ ತಿಳಿಸುವ ಪ್ರಕಾರ ಯೇಸು ಪ್ರಕಾಶಮಾನ ರೂಪ ಧರಿಸಿದಾಗ ಆತನ ವಸ್ತ್ರಗಳು ಬೆಳ್ಳಗೆ ಹೊಳೆಯುತ್ತಿದ್ದವು. ಭೂಲೋಕದ ಯಾವ ಅಗಸನಾದರೂ ಅಷ್ಟು ಬೆಳ್ಳಗೆ ಮಾಡಲಾರನು. ನಮ್ಮ ಯೇಸು ಆತನು ರಾಜಾದಿರಾಜನು, ಆತನು ದೇವಕುಮಾರನು. ಆತನ ರೂಪವು ಪ್ರಕಾಶಮಾನ ರೂಪ ಆದದ್ದು ಮಾತ್ರ ಅಲ್ಲ, ಆತನ ಬಟ್ಟೆಗಳು ಬೆಳ್ಳಗೆ ಹೊಳೆಯುತ್ತಿದ್ದವು. ಭೂಲೋಕದ ಯಾವ ಅರಸನು ಅಷ್ಟು ಬೆಳ್ಳಗೆ ಮಾಡಲಾರನು. ಯೇಸುವಿನ ವಸ್ತ್ರ ಅದೆಷ್ಟು, ಯೇಸುವಿನ ಬಟ್ಟೆ ಅದೆಷ್ಟು ರೀತಿಯಾದಂಥ ಆಶೀರ್ವಾದಯುಕ್ತವಾದಂಥ ಬಟ್ಟೆ. ಅನೇಕರು ಮುಟ್ಟಿದರು, ಅನೇಕರು ವಾಸಿಯಾದರು. ಯೇಸು ಬಟ್ಟೆಯ ಕುರಿತಾಗಿ, ವಸ್ತ್ರದ ಕುರಿತಾಗಿ ತನ್ನ ಬೋಧನೆಯಲ್ಲಿಯೂ ಕೂಡ ಆತನು ತಿಳಿಸ್ತಾನೆ.
ಲೂಕನು ಬರೆದ ಸುವಾರ್ತಮಾನ ಇಪ್ಪತ್ತನೇ ಅಧ್ಯಾಯ ನಲವತ್ತಾರನೇ ವಚನ, ಶಾಸ್ತ್ರಿಗಳ ವಿಷಯದಲ್ಲಿ ಎಚ್ಚರಿಕೆಯಾಗಿರ್ರಿ, ಅವರು ನಿಲುವಂಗಿಗಳನ್ನು ತೊಟ್ಟುಕೊಂಡು ತಿರುಗಾಡುವುದರಲ್ಲಿ ಮನಸ್ಸುಳ್ಳವರಾಗಿರುತ್ತಾರೆ. ಹೊರಗಿನ ತೋರಿಕೆ ಮಾತ್ರವಲ್ಲ, ಅಂತರಿಂದ್ರಿಯದ ಸ್ಥಿತಿಗತಿಗಳನ್ನು ಕೂಡ ಯೇಸು ತಿಳಿಸ್ತಾನೆ. ಶಾಸ್ತ್ರಿಗಳ ವಿಷಯದಲ್ಲಿ ಎಚ್ಚರಿಕೆಯಾಗಿರಿ ಎಂಬುದಾಗಿ ತಿಳಿಸ್ತಾನೆ. ಮತ್ತಾಯನು ಬರೆದ ಸುವಾರ್ತಮಾನ ಆರನೇ ಅಧ್ಯಾಯ ಇಪ್ಪತ್ತಾರನೇ ವಚನದಲ್ಲಿ ಉಡುಪಿನ ವಿಷಯದಲ್ಲಿ ಚಿಂತೆ ಮಾಡುವುದೇಕೆ ಎಂಬುದಾಗಿ ಯೇಸು ತಿಳಿಸ್ತಾನೆ. ಚಿಂತೆ ಮಾಡಿ ಮಾಡಿ ಒಂದು ಮೊಳ ಉದ್ದ ಬೆಳೆಯುವುದಕ್ಕೆ ನಿಮ್ಮಿಂದ ಯಾರಿಂದ ಆದೀತು ಎಂಬುದಾಗಿ ಕೂಡ ಆತನು ತಿಳಿಸ್ತಾನೆ. ಮತ್ತಾಯನು ಬರೆದ ಸುವಾರ್ತಮಾನ ಇಪ್ಪತ್ತೈದನೇ ಅಧ್ಯಾಯ ಮೂವತ್ತಾರನೇ ವಚನದಲ್ಲಿ ಯೇಸು ಈ ಅಲ್ಪರಾದವರೊಬ್ಬರಿಗೆ ಏನೇನು ಮಾಡಿದರು ಅದನ್ನು ನನಗೂ ಮಾಡಿದ ಹಾಗಾಯಿತೆಂಬುದಾಗಿ ತಿಳಿಸುವಲ್ಲಿ, ನಾನು ಬಟ್ಟೆ ಇಲ್ಲದವನಾಗಿದ್ದೆನು, ನನಗೆ ಉಡುವುದಕ್ಕೆ ಕೊಟ್ಟಿರಿ ಎಂಬುದಾಗಿ. ನಾನು ಬಟ್ಟೆ ಇಲ್ಲದವನಾಗಿದ್ದೆನು, ನನಗೆ ಉಡುವುದಕ್ಕೆ ಕೊಟ್ಟಿರಿ ಎಂಬುದಾಗಿ ಹೇಳ್ತಾನೆ. ಕಟ್ಟ ಕಡೆಗೆ ಯೇಸು ತನ್ನ ಕಡೆಯ ಭೋಜನವನ್ನು ಮಾಡಿದಾಗಲೂ, ಪಸ್ಕ ಹಬ್ಬದ ಆಚರಣೆಯನ್ನು ಮಾಡಿದಾಗಲೂ ಕೂಡ ಆತನು ತನ್ನ ಮೇಲೊದಿಕೆಯನ್ನು ತೆಗೆದಿಟ್ಟು ತನ್ನ ಮೇಲೊದಿಕೆಯನ್ನು ತೆಗೆದುಬಿಟ್ಟು ನಡುವನ್ನು ಕಟ್ಟಿಕೊಂಡು ಶಿಷ್ಯರ ಕಾಲುಗಳನ್ನು ನೀರಿನಿಂದ ತೊಳಿತಾನೆ, ಕೈಪಾವುಡದಿಂದ ಒರೆಸ್ತಾನೆ. ತಾನು ಹಾಕಿದಂಥ ಮೇಲೊದುಕಿಯನ್ನು ತೆಗೆದಿಟ್ಟು ಸೇವಕರಲ್ಲಿ ಸೇವಕನಾಗಿ ಆತನು ಕಾಣಿಸಿಕೊಳ್ತಾನೆ. ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿಯೂ ಇರಲಿ. ಆತನು ಬಡವರಲ್ಲಿ ಬಡವನಾದದ್ದು ಮಾತ್ರ ಅಲ್ಲ, ಆತನು ಗುರುವಾಗಿದ್ದರೂ ಕೂಡ ಆತನು ಒಬ್ಬ ಸೇವಕನ ಸ್ಥಿತಿಯನ್ನು ಆತನು ತಿಳಿಸಿದ. ಸಾಮಾನ್ಯವಾಗಿ ಸಾಮಾನ್ಯವಾಗಿ ಯಹೂದಿ ಸೇವಕರು ಕೂಡ ಇಂತಹ ಕೆಲಸಗಳನ್ನು ಮಾಡ್ತಿರಲಿಲ್ಲ. ಅನ್ಯ ಅನ್ಯರೆಂಬುದಾಗಿ ಕಲಿಸಿಕೊಡುವಂತಹ ಸೇವಕರು ಕಾಲುಗಳನ್ನು ತೊಳೆಯುತ್ತಿದ್ದರು. ಯೇಸು ತನ್ನನ್ನು ತಗ್ಗಿಸಿಕೊಂಡವನಾಗಿ ಶಿಷ್ಯರ ಕಾಲುಗಳನ್ನು ತೊಳೆದನು, ತನ್ನ ಮೇಲೊದುಕಿಯನ್ನು ಆತನು ತೆಗೆದಿಟ್ಟನು. ಯೇಸುವಿನ ಜೀವನದಲ್ಲಿ ಆತನ ಬಟ್ಟೆಗಳು ಬಹಳ ಬಹಳ ಪ್ರಾಮುಖ್ಯವಾಗಿದ್ದವು. ಮತ್ತಾಯನು ಬರೆದ ಸುವಾರ್ತಮಾನ ಇಪ್ಪತ್ತೊಂದನೇ ಅಧ್ಯಾಯ ಆರನೇ ವಚನದಲ್ಲಿ ಶಿಷ್ಯರು ಬಟ್ಟೆಯನ್ನು ಕತ್ತೆಯ ಮೇಲೆ ಹಾಕಲು ಆತನದರಲ್ಲಿ ಕೂತುಕೊಂಡನು. ಯೆರೂಸಲೇಮಿನ ಪುರ ಪ್ರವೇಶ ಮಾಡುವಾಗ ಯೇಸುವಿಗಾಗಿ ಸಿದ್ಧಪಡಿಸಿದಂತಹ ಕತ್ತೆಯ ಮೇಲೆ ಬಟ್ಟೆಗಳನ್ನು ಹಾಕಿದಾಗ ಯೇಸು ಅದರಲ್ಲಿ ಕೂತುಕೊಂಡನು. ಬಹಳ ಮಂದಿ ಬಹಳ ಮಂದಿ ತಮ್ಮ ಬಟ್ಟೆಗಳನ್ನು ದಾರಿಯಲ್ಲಿ ಹಾಕಿ ಹಾಸಿದರು ಎಂಬುದು. ಬಹಳ ಮಂದಿ ತಮ್ಮ ಬಟ್ಟೆಗಳನ್ನು ದಾರಿಯಲ್ಲಿ ಹಾಸಿದರು ಎಂಬುದಾಗಿದೆ. ಹೊಸನ್ನ ಎಂಬುದಾಗಿ ಅವರು ಕೂಗಿದರು. ಕರ್ತನಲ್ಲಿ ಪ್ರಿಯರೇ, ನಮ್ಮ ಅರಸನು ರಾಜಾದಿ ರಾಜನಾಗಿ ಯೆರೂಸಲೇಮನ್ನು ಪ್ರವೇಶಿಸಿದ.
ದೀನರಲ್ಲಿ ದೀನನಾಗಿ ಆತನು ಪ್ರವೇಶಿಸಿದ, ಸಮಾಧಾನಕರ್ತನಾಗಿದ್ದುಕೊಂಡು ಆತನು ಪ್ರವೇಶಿಸಿದ. ಅಲ್ಲಿಯೂ ಕೂಡ ಆತನಿಗೆ ಬಟ್ಟೆಗಳನ್ನು ಹಾಸಿದರು. ಮತ್ತಾಯನು ಬರೆದ ಸುವಾರ್ತಮಾನ ಇಪ್ಪತ್ತಾರನೇ ಅಧ್ಯಾಯ ಅರವತ್ತೈದನೇ ವಚನ, ಮಹಾಯಾಜಕನು ಕೇಳಿದಂಥ ಪ್ರಶ್ನೆ, ನೀನು ದೇವಕುಮಾರನಾದ ಕ್ರಿಸ್ತನು ಹೌದೋ ಅಲ್ಲವೋ? ಯೇಸು ಹೇಳಿದ, ನೀನೇ ಹೇಳಿದ್ದಿ, ನೀನೇ ಹೇಳಿದ್ದಿ ಎಂದು ಹೇಳಿದಾಗ ಮಹಾಯಾಜಕನು ತನ್ನ ಬಟ್ಟೆಗಳನ್ನು ಹರ್ಕೊಂಡನು. ಇದು ದೇವದೂಷಣೆಯ ಮಾತೆಂಬುದಾಗಿ. ಯೇಸುವಿನ ವಿಷಯವಾಗಿ ಸುದ್ದಿ ತಿಳಿದಂತಹ ಮಹಾಯಾಜಕನು ಇದು ದೇವದೂಷಣೆ ಮಾತೆಂಬುದಾಗಿ ಹೇಳಿ ತನ್ನ ಬಟ್ಟೆಗಳನ್ನು ಆತನು ಹರಿದುಕೊಂಡ. ಲೂಕನು ಬರೆದ ಸುವಾರ್ತಮಾನ ಇಪ್ಪತ್ತ ಮೂರನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ಹೆರೋದ ತನ್ನ ಸಿಪಾಯಿಗಳನ್ನು ಕೂಡಿಸಿಕೊಂಡು ಯೇಸುವಿಗೆ ತಿರಸ್ಕಾರ ಮಾಡಿ ಶೋಭಾಯಮಾನವಾದಂಥ ಉಡುಪನ್ನು ಹಾಕಿಸಿ ಪಿಲಾತನ ಬಳಿಗೆ ಕಳಿಸಿಕೊಡ್ತಾರೆ. ನಮ್ಮ ರಕ್ಷಕನಾದಂಥ ಯೇಸುವನ್ನು ಪರಿಪರಿಯಾಗಿ ಅವರ ಅಪಹಾಸ್ಯವನ್ನು ಮಾಡ್ತಾರೆ. ಮತ್ತಾಯನು ಬರೆದ ಸುವಾರ್ತಮಾನ ಇಪ್ಪತ್ತೇಳನೇ ಅಧ್ಯಾಯದ ಇಪ್ಪತ್ತೇಳನೇ ವಚನದಲ್ಲಿ ಯೇಸುವಿನ ಬಟ್ಟೆಗಳನ್ನು ತೆಗೆದಿಟ್ಟು ಯೇಸುವಿಗೆ ಕೆಂಪು ಒಲ್ಲಿಯನ್ನು ಹೊದಿಸುತ್ತಾರೆ. ತದನಂತರದಲ್ಲಿ ಆ ಕೆಂಪು ಒಲ್ಲಿಯನ್ನು ತೆಗೆದು ಮತ್ತೊಮ್ಮೆ ಯೇಸುವಿಗೆ ಯೇಸುವಿನ ಬಟ್ಟೆಗಳನ್ನು ಹಾಕುತ್ತಾರೆ. ಒಂದು ಕಡೆಯಲ್ಲಿ ಶೋಭಾಯಮಾನವಾದಂಥ ಉಡುಪನ್ನು ಹೆರೋದ ಧರಿಸಿದರೆ, ಆತನು ಹಾಕಿಸಿದರೆ, ಮತ್ತೊಂದು ಕಡೆಗಳಲ್ಲಿ ಪಿಲಾತ ಯೇಸುವಿನ ಬಟ್ಟೆಗಳನ್ನು ತೆಗೆಸಿ ಆತನಿಗೆ ಕೆಂಪು ಒಲ್ಲಿಯನ್ನು ಹೊದಿಸಿ ಯೇಸುವಿಗೆ ಮತ್ತೊಮ್ಮೆ ಆ ಬಟ್ಟೆಗಳನ್ನು ಹಾಕಿ ಕಳಿಸಿಕೊಡ್ತಾರೆ. ಈಗಾಗಲೇ ನಾವು ಓದಿ ಕೇಳಿದಂಥ ವಾಕ್ಯ ಭಾಗದ ಹಿನ್ನೆಲೆ, ಯೇಸುವಿನ ಬಟ್ಟೆಗಳಿಗಾಗಿ ಚೀಟು ಹಾಕುತ್ತಾರೆ, ನಾಲ್ಕು ಪಾಲು ಮಾಡುತ್ತಾರೆ, ಒಳಂಗಿಯನ್ನು ಕೂಡ ಪಾಲು ಮಾಡುತ್ತಾರೆ ಮತ್ತು ಒಳ ಅಂಗಿ ಅಖಂಡವಾದದ್ದರಿಂದ ಅದಕ್ಕೋಸ್ಕರವಾಗಿ ಅವರು ಚೀಟು ಹಾಕುತ್ತಾರೆ. ಎಂತಹ ಕಠಿಣವಾದಂಥ ಸ್ಥಿತಿ! ನಮ್ಮ ರಕ್ಷಕನಾದಂಥ ಯೇಸು ಕ್ರಿಸ್ತನು ವಿವಸ್ತ್ರನಾಗಿ ಆತನು ಶಿಲುಬೆಯ ಮೇಲೆ ತೂಗಾಡುತ್ತಿರುವಾಗ ಕಠಿಣವಾದಂಥ ಸ್ಥಿತಿಯಲ್ಲಿ ಆತನ ಬಟ್ಟೆಗಳಿಗೋಸ್ಕರವಾಗಿ ಚೀಟು ಹಾಕುತ್ತಾರೆ. ಯೇಸು ತೀರಿ ಹೋದ ನಂತರ, ಆತನು ಪ್ರಾಣ ಬಿಟ್ಟ ನಂತರ, ಆತನು ನನಗೋಸ್ಕರವಾಗಿ ನಿನಗೋಸ್ಕರವಾಗಿ ಪ್ರಾಣ ತೆತ್ತ ನಂತರ ಆತನ ದೇಹವನ್ನು ನಾರು ಮಡಿಯಲ್ಲಿ ಸುತ್ತಿ ಸಮಾಧಿಯಲ್ಲಿ ಇಡಿ ಇಟ್ಟರು. ಯೋಹಾನನು ಬರೆದ ಸುವರ್ತಮಾನ ಹತ್ತೊಂಬತ್ತನೇ ಅಧ್ಯಾಯ ನಲವತ್ತ ಒಂದನೇ ವಚನದ ಪ್ರಕಾರವಾಗಿ ಯೇಸುವಿನ ದೇಹವನ್ನು ನಾರು ಮಡಿಯಲ್ಲಿ ಸುತ್ತಿ ಸಮಾಧಿಯಲ್ಲಿ ಇಟ್ಟರು. ಲೂಕನು ಬರೆದ ಸುವರ್ತಮಾನ ಇಪ್ಪತ್ತ ನಾಲ್ಕನೇ ಅಧ್ಯಾಯ ಹನ್ನೆರಡನೇ ವಚನ, ಪುನರುತ್ಥಾನನಾದಂಥ ಯೇಸು ಪುನರುತ್ಥಾನನಾದಂಥ ಯೇಸು ಆತನನ್ನು ನೋಡಲಿಕ್ಕೆ ಬಂದವರು ಸಮಾಧಿಯಲ್ಲಿ ಯೇಸುವನ್ನು ನೋಡದೆ ಪೇತ್ರನು ನೋಡಿದಾಗ ನಾರು ಬಟ್ಟೆಯನ್ನು ಮಾತ್ರ ಕಂಡನು ಎಂಬುದಾಗಿದೆ. ಯೇಸುವಿನ ದೇಹ ಇರಲಿಲ್ಲ, ಯೇಸು ಪುನರುತ್ಥಾನನಾಗಿದ್ದಿದ್ದಾನೆ. ಯೇಸುವಿನ ದೇಹಕ್ಕೆ ಸುತ್ತಿದಂಥ ನಾರು ಮಡಿ ಬಟ್ಟೆ ಅಲ್ಲಿ ಇತ್ತು. ಯೇಸು ಪುನರುತ್ಥಾನನಾಗಿ ಎದ್ದು ಬಂದಿದ್ದಾನೆ. ಲೂಕ ಯೇಸುವನ್ನು ಇಲ್ಲಿ ಚಿತ್ರಿಸಿದಂಥ ರೀತಿ ವಿಶಿಷ್ಟವಾಗಿದೆ. ಅಂದು ನಿಮಗೋಸ್ಕರ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ. ಆತನು ಕರ್ತನಾಗಿರುವ ಕ್ರಿಸ್ತನೇ. ಆತನು ನಿಮಗೆ ಗೊತ್ತಾಗುವುದಕ್ಕೆ ಗುರುತೇನೆಂದರೆ, ಬಟ್ಟೆಯಿಂದ ಸುತ್ತಿರುವ ಒಂದು ಕೂಸು ಗೋದಲಿಯಲ್ಲಿ ಮಲಗಿರುವುದನ್ನು ಕಾಣುವಿರಿ. ಇಲ್ಲಿ ಪುನರುತ್ಥಿತನಾದಂಥ ಯೇಸು ನಾರು ಮಡಿಯನ್ನು ಬಿಟ್ಟು ಆತನು ಪುನರುತ್ಥಿತ ಕ್ರಿಸ್ತನಾಗಿದ್ದುಕೊಂಡು ಆತನು ಕಾಣಿಸಿಕೊಳ್ಳುತ್ತಾನೆ. ಇದು ಯೇಸುವಿನ ನಿಜವಾದಂಥ ದರ್ಶನ. ಯೇಸು ಕ್ರಿಸ್ತನ ನಿಜವಾದಂತಹ ಆ ಮೆಸ್ಸಿಯತ್ವದ ಅನಾವರಣವನ್ನು ಲೂಕ ಬಹಳ ಸುಂದರವಾಗಿ ಆತನು ಮಾಡ್ತಾನೆ. ಪುನರುತ್ಥಿತ ಯೇಸು ನಾರುಮಡಿ ಬಟ್ಟೆಯನ್ನು ಬಿಟ್ಟು ಹೋದಂಥ ಸ್ಥಿತಿಯನ್ನು ಪುನರುತ್ಥಾನದ ನಿಜವಾದಂಥ ಅರ್ಥ ಅದು ತಿಳಿಸ್ತದೆ. ಕರ್ತನಲ್ಲಿ ಪ್ರಿಯರೇ, ಇಂದು ನಮ್ಮ ಹಬ್ಬಗಳಲ್ಲಿ ನಾವು ವಿಶೇಷ ಬಟ್ಟೆಗಳನ್ನು ಧರಿಸ್ತೇವಲ್ವೇ? ಆ ಬಟ್ಟೆಗಳನ್ನು ನಮಗೆ ನಾವು ಬಹುಶಃ ಬೇರೆ ಬೇರೆ ಕಡೆಗಳಲ್ಲಿ ಅದನ್ನು ಖರೀದಿಸ್ತೀವಿ. ಇದ್ದದ್ರಲ್ಲಿ ಉತ್ತಮವಾದಂಥ ಮೌಲ್ಯವನ್ನು ಅದಕ್ಕೆ ತೆತ್ತು ನಾವು ಬಟ್ಟೆಗಳನ್ನು ನಾವು ಹಾಕುತ್ತೇವೆ. ಯೇಸುವಿಗೆ ಯೇಸುವಿಗೆ ಆದಂಥ ಸ್ಥಿತಿಯ ಹಿನ್ನೆಲೆಯಲ್ಲಿ ನಾವು ಇವತ್ತು ನಮ್ಮ ಸ್ಥಿತಿಯನ್ನು ನಾವು ಅವಲೋಕಿಸೋಣ. ಆತನ ಸ್ಥಿತಿಗತಿಗಳಲ್ಲಿ ಆತನಿಗೆ ಆತನ ಬಟ್ಟೆಗಳನ್ನು ಕೂಡ ಪಾಲು ಮಾಡಿಕೊಂಡರು. ಯೇಸುವಿನ ಆಗಮನ ಬಟ್ಟೆ ಹಾಸಿ ಕತ್ತೆಯ ಮೇಲೆ ಅಥವಾ ದಾರಿಯಲ್ಲಿ ಬಟ್ಟೆ ಹಾಸಿ ಆತನನ್ನು ಆಹ್ವಾನ ಮಾಡಿದರು. ಯೇಸುವಿನ ಜನನದಲ್ಲಿ ಬಟ್ಟೆಯಿಂದ ಸುತ್ತಿರುವ ಒಂದು ಕೂಸು ಗೋದಲಿಯಲ್ಲಿ ಮಲಗಿರುವುದನ್ನು ಕಾಣುವಿರಿ ಎಂಬುದಾಗಿ ಹೇಳಿದರು. ಪಸ್ಕ ಹಬ್ಬದ ದಿನ ಯೇಸು ತನ್ನ ಮೇಲೊದಿಕೆಯನ್ನು ತೆಗೆದಿಟ್ಟು ಆತನು ಸೇವಕರಲ್ಲಿ ಸೇವಕನಾಗಿ ಆತನು ಶಿಷ್ಯರ ಕಾಲುಗಳನ್ನು ಆತನು ತೊಳೆದನು. ಶುಭ ಶುಕ್ರವಾರದ ದಿವಸದಂದು ಯೇಸುವಿನ ಬಟ್ಟೆಗಳನ್ನು ಪಾಲು ಮಾಡಿಕೊಂಡರು. ಅದೇ ದಿವಸ ಯೇಸುವಿನ ದೇಹವನ್ನು ನಾರುಮಡಿಯಲ್ಲಿ ಸುತ್ತಿ ಸಮಾಧಿಯಲ್ಲಿ ಇಟ್ಟರು. ಪುನರುತ್ಥಾನನಾದಂಥ ಯೇಸುವನ್ನು ನೋಡುವಾಗ ನಾರುಮಡಿ ಸುತ್ತಿಟ್ಟ ಸ್ಥಿತಿಯಲ್ಲಿ ಆತನ ದೇಹ ಇರಲಿಲ್ಲ. ಪುನರುತ್ಥಾನದಾದಂಥ ದೇಹದಲ್ಲಿ ಯೇಸು ಕಾಣಿಸಿಕೊಂಡನು ಮತ್ತು ನಾರುಮಡಿ ಮಾತ್ರವಿತ್ತು. ಇಂದು ನಮ್ಮ ಕಪಾಟಿನಲ್ಲಿ ನೂರಾರು ಬಟ್ಟೆಗಳಿವೆ.
ಆದರೂ ನಮಗೆ ಬಟ್ಟೆ ಇಲ್ಲ ಎಂಬ ಕೂಗು ನಮಗಿದೆ. ಗತಿ ಇಲ್ಲದ ಬಡವರ ಬಗ್ಗೆ ನಮ್ಮ ಕಾಳಜಿ ಏನಾಗಿದೆ? ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿಯೂ ಇರಲಿ ಅನ್ನುವಂಥ ಸ್ಥಿತಿ ನಮ್ಮಲ್ಲಿ ಇದೆಯಾ? ಯೇಸುವಿನ ಬಟ್ಟೆಗಳನ್ನು ಪಾಲು ಮಾಡಿಕೊಂಡಂಥ ಸ್ಥಿತಿ. ವಿವಸ್ತ್ರನಾಗಿ ಯೇಸು ಇರುವಂಥ ಸಮಯಗಳಲ್ಲಿ ಜೀವನ್ಮರಣಗಳ ಹೋರಾಟದಲ್ಲಿರುವಾಗ ಯೇಸುವಿನ ಬಟ್ಟೆಗಳನ್ನು ಪಾರು ಮಾಡಿಕೊಂಡರು. ಚಿಕ್ಕ ಮಗುವನ್ನು ಗೋದಲಿಯಲ್ಲಿ ಆಕೆ ಮರಿಯಳು, ಆಕೆ ಚಿಕ್ಕ ಮಗುವನ್ನು ತನ್ನ ಬಟ್ಟೆಯಿಂದ ಸುತ್ತಿದಂಥ ಸ್ಥಿತಿಯಲ್ಲಿದ್ದಂತಹ ಆ ತಾಯಿ ಈಗ ಶಿಲುಬೆಯಲ್ಲಿ ತೂಗುತ್ತಿರುವಂಥ ತನ್ನ ಯವನಸ್ಥ ಮಗನನ್ನು ನೋಡುವಾಗ ಆಕೆಯ ಸ್ಥಿತಿ ಎಂಥದ್ದಾಗಿರಬೇಕು? ನಾರು ಮಡಿಯಲ್ಲಿ ಸುತ್ತಿಟ್ಟ ಯೇಸುವಿನ ಮೃತದೇಹವನ್ನು ಇಡುವಾಗ ಆ ತಾಯಿಯ ಸ್ಥಿತಿ ಎಂಥದ್ದಾಗಿರಬೇಕು? ಅದೆಷ್ಟು ಸಂಕಟವಾಗಿರಬಾರ್ದು. ಅವಳ ಸಂಕಟಗಳನ್ನು ನಾವೊಮ್ಮೆ ಅವಲೋಕಿಸೋಣ. ಯೇಸುವಿನ ಸ್ಥಿತಿಗತಿಗಳನ್ನೊಮ್ಮೆ ನಾವು ಅವಲೋಕಿಸೋಣ. ನಾವೆಲ್ಲಿದ್ದೇವೆ? ಆ ಗಂಭೀರತೆಯನ್ನು ಅವಲೋಕಿಸುವುದು ಅಗತ್ಯ. ಇಂದು ನಾವು ಯೇಸುವಿಗಾಗಿ ಬಟ್ಟೆಗಳನ್ನು ಹಾಸ್ತೇವಾ? ಯೇಸುವಿನ ಬಟ್ಟೆಯನ್ನು ಮುಟ್ಲಿಕ್ಕೆ ಹೋಗ್ತೇವಾ? ಯೇಸುವಿನ ಬಟ್ಟೆಗಳನ್ನು ನಾವು ಪಾಲು ಮಾಡಿ ತೆಗೆದುಕೊಳ್ತೇವಾ? ಯೋಚನೆ ಮಾಡೋಣ. ನಾವೆಲ್ಲಿದ್ದೇವೆ? ಆ ನೋವಿನ ಕ್ಷಣ, ಆ ಗಂಭೀರದ ಕ್ಷಣ, ಆ ದೈಹಿಕ ನೋವಿನ ಕ್ಷಣ, ಆ ಮಾನಸಿಕವಾದಂಥ ನೋವಿನ ಕ್ಷಣ, ಶಿಲುಬೆಯಲ್ಲಿ ತೂಗಿದಾಗ ಯೇಸುವಿನ ಯೇಸುವಿನ ನೋವು ಸ್ಪಷ್ಟವಾಗಿ ಅರಿವಾಗ್ತದೆ. ಅದನ್ನು ಯಥಾರ್ಥ ರೀತಿಯಾಗಿ ನಾವು ಅವಲೋಕಿಸೋಣ. ನಮ್ಮ ಕಷ್ಟದ, ನಮ್ಮ ಇಕ್ಕಟ್ಟಿನ, ನಮ್ಮ ಸಂಕಟದ ಸ್ಥಿತಿಯಲ್ಲಿ ರಕ್ಷಕನಾದಂಥ ಯೇಸುವನ್ನು ನಾವು ನೋಡೋಣ. ಯೇಸುವಿನ ಬಟ್ಟೆಯನ್ನು ನಾವು ಕೂಡ ಮುಟ್ಟೋಣ. ಯೇಸುವಿಗಾಗಿ ಬಟ್ಟೆಗಳನ್ನು ಹಾಸೋಣ. ಯೇಸುವಿನ ಬಟ್ಟೆಗಳಿಗಾಗಿ ನಾವು ಚೀಟು ಹಾಕಿ ಪಾಲು ಮಾಡಿಕೊಳ್ಳೋದು ಬೇಡ. ಅಂದು ಕುರುಬರು ಬಟ್ಟೆಯಲ್ಲಿ ಸುತ್ತಲ್ಪಟ್ಟಂತಹ ಆ ಯೇಸು ಮಗುವನ್ನು ಕಂಡಂತೆ, ಅಂದು ಪೇತ್ರನು ನಾರು ಮಡಿಯನ್ನು ಬಿಟ್ಟು ಹೋದಂತಹ ಪುನರುತ್ಥಿತ ಕರ್ತನ ನಿಜವಾದಂಥ ದರ್ಶನವನ್ನು ಪಡೆದ ಹಾಗೆ ನಾವು ಕೂಡ ಯೇಸುವನ್ನು, ಆತನ ದರ್ಶನವನ್ನು ಪಡೆಯುವ, ಆತನ ಯೋಗ್ಯ ದಾಸ ದಾಸಿಯರಾಗಿ ನಾವು ಜೀವನ ಮಾಡೋಣ. ನಮ್ಮ ಸ್ಥಿತಿಗತಿಗಳಲ್ಲಿ ನಮಗೆ ದೇವರು ಎಲ್ಲವನ್ನು ಕೊಟ್ಟಿದ್ದಾನೆ. ತೃಪ್ತಿ ಮತ್ತು ಸಮಾಧಾನದಿಂದ ಜೀವನ ಮಾಡೋಣ. ನಮ್ಮೆಲ್ಲ ಸ್ಥಿತಿಗತಿಗಳಲ್ಲಿ ದೇವರು ನಮ್ಮೊಟ್ಟಿಗಿದ್ದುಕೊಂಡು ನಮ್ಮನ್ನು ಮುನ್ನಡೆಸ್ತಾನೆ. ಆರೋಗ್ಯ, ಆಶೀರ್ವಾದ, ಸಂತೋಷ, ಸಮಾಧಾನ, ಆದರಣೆಗಳನ್ನು ಕೊಟ್ಟು ತನ್ನ ಆತ್ಮನ ಮೂಲಕವಾಗಿ ಮುನ್ನಡೆಸ್ತಾನೆ. ಆಮೇನ್. ಪ್ರಾರ್ಥನೆ ಮಾಡೋಣ. ಸರ್ವಶಕ್ತನೂ ಕೃಪಾಳುವಾದ ದೇವರೇ, ನಾವು ನಿನ್ನ ವಾಕ್ಯವನ್ನು ಕೇಳಿದೆವು. ಈ ಲೋಕದಲ್ಲಿ ನೀನು ಬಂದಾಗ ಸ್ವಾಮಿ, ನಿನ್ನ ಗುರುತು ಹಿಡಿಲಿಕ್ಕೆ ಬಟ್ಟೆಯಿಂದ ಸುತ್ತಲ್ಪಟ್ಟಂಥ ಕೂಸು ಗೋದಲಿಯಲ್ಲಿ ಮಲಗಿರುವುದನ್ನು ಕಾಣುವಿರಿ ಎಂಬುದಾಗಿ ಅಂದು ದೂತರು ಹೇಳಿದಂಥ ಮಾತು. ಪೇತ್ರನು ಹೋಗಿ ಸಮಾಧಿಯ ಸ್ಥಳದಲ್ಲಿ ನೋಡಿದಾಗ ನಾರು ಮಡಿಯನ್ನು ಹೊರತು ಮತ್ತೇನನ್ನೂ ಆತನು ಕಾಣಲಿಲ್ಲ. ನೀನು ಪುನರುತ್ಥಿತ ಕ್ರಿಸ್ತನಾಗಿದ್ದಿ.
ನಮ್ಮ ಸ್ಥಿತಿಗತಿಗಳ ಮಧ್ಯದಲ್ಲಿಯೂ ನಾವು ನಿನ್ನ ದರ್ಶನವನ್ನು ಪಡೀಲಿಕ್ಕಾಗುವಾಗೆ ಸಹಾಯ ಮಾಡು. ನಮ್ಮ ಕಷ್ಟ, ಇಕ್ಕಟ್ಟು, ಬೇನೆ, ಬೇಸರ, ಕಾಯಿಲೆಗಳ ವಿವಿಧ ಸ್ಥಿತಿಗತಿಗಳಲ್ಲಿರುವಂಥ ಜನರನ್ನು ನೀನು ಮುಟ್ಟು, ನಿನ್ನ ಕೃಪೆಯ ಕೈಗಳಲ್ಲಿ ನಡೆಸು ಮತ್ತು ನಿನ್ನ ಆಶೀರ್ವಾದ ಕೈಗಳಲ್ಲಿ ಮುನ್ನಡೆಸು. ಸ್ವಾಮಿ, ನಾವು ನಿನಗೋಸ್ಕರ ಯೋಗ್ಯ ದಾಸ ದಾಸಿಯರಾಗಿ ನಾವು ಜೀವನ ಮಾಡಲಿಕ್ಕಾಗುವ ಹಾಗೆ ನಮ್ಮನ್ನು ರೂಪಿಸು. ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ನಮ್ಮಲ್ಲಿ ಇರುವುದಾಗಲಿ. ಯೇಸುವಿನ ದಿವ್ಯನಾಮದಲ್ಲಿ ಪ್ರಾರ್ಥಿಸ್ತೇವೆ, ಕೇಳು ನಮ್ಮ ದೇವರೇ, ಆಮೆನ್. ವಂದನೆಗಳು.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.